ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ತರಂಗಿಣಿ ವೀರ ವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ನಾಲ್ಕು ಸಂಗಮ. ಇದರಲ್ಲಿ ಅಧ್ಯಾಯ ನಲವತ್ತಾರು ಅನುಭವ ಮಂಟಪದಲ್ಲಿ ಅಕ್ಕ. ಈ ಅಧ್ಯಾಯದ ಕೊನೆಯ ಪಾರ್ಟನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಶರಣರ ಆಜ್ಞಾಧಾರಿಯಾಗಿ ಮಾಡಿದ ನನ್ನ ತಪ್ಪನ್ನು ಮನಕ್ಕೆ ತೆಗೆದುಕೊಳ್ಳದೆ ಮನ್ನಿಸಬೇಕು ಎಂದು ಕಿನ್ನರಿಯ ಬ್ರಹ್ಮಯ್ಯ ಬಿನ್ನವಿಸಿದ. ಅಕ್ಕ ಮಹಾದೇವಿ ನಸುನಗೆ ನಕ್ಕು ಹೇಳಿದಳು, ಅಣ್ಣ, ನಿನಗೆ ನಾನು ನಿಜಕ್ಕೂ ಚಿರಋಣಿ. ಏಕೆಂದರೆ ಆಸೆ ಆಮಿಷಗಳು ವಿಲಾಸಿ ಕೌಶಿಕನೆಂಬ ವ್ಯಾಘ್ರ ರೂಪದಲ್ಲೇ ನುಂಗಲು ಬರಲಿ ಅಥವಾ ಶರಣ ಕಿನ್ನರಿಯ ಬ್ರಹ್ಮಯ್ಯನೆಂಬ ಗೋಮುಖ ವ್ಯಾಘ್ರ ರೂಪದಲ್ಲೇ ಬರಲಿ, ಏನಾದರೂ ಸೋಲದಷ್ಟು ದೃಢತ್ವವನ್ನು ನನ್ನ ಮನಸ್ಸು ಪಡೆದಿದೆಯಲ್ಲ ಎಂಬ ಆತ್ಮವಿಶ್ವಾಸವನ್ನು ತಾಳಲು ನಿನ್ನ ಪರೀಕ್ಷೆ ಸಹಾಯಕವಾಗಿದೆ. ಅಲ್ಲದೆ ಪರೀಕ್ಷೆಯ ಫಲವಾಗಿ ನಿನ್ನಂತಹ ಉಜ್ವಲ ಶರಣನನ್ನು ಅಣ್ಣನನ್ನಾಗಿ ಪಡೆದೆನಷ್ಟೇ ಅಂದಾಗ ಮನ್ನಿಸುವ ಮಾತೆಲ್ಲಿಯದು? ಅಕ್ಕ ಮಹಾದೇವಿ ಶಾಂತಚಿತ್ತಳಾಗಿ ಹೇಳಿದಾಗ ಅನುಭಾವಿಗಳೆಲ್ಲ ಆನಂದದ ಘೋಷ ಮಾಡಿದರು. ಆಗ ಚನ್ನಬಸವಣ್ಣ ಎದ್ದು ನಿಂತ. ಶರಣರೇ, ಇಂದಿನ ಗೋಷ್ಠಿಯು ಅಭೂತಪೂರ್ವವೂ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದ ಐತಿಹಾಸಿಕ ಮಹತ್ವವುಳ್ಳದ್ದು. ನೀವೆಲ್ಲರೂ ತಿಳಿಯಬೇಕು, ಹಿರಿಯತನ ಇರುವುದು ವಯಸ್ಸಿನಲ್ಲ, ಗಳಿಸಿಕೊಂಡ ವ್ಯಕ್ತಿತ್ವದಲ್ಲಿ ಎಂಬುದನ್ನು. ಸಾವಿರ ವರುಷ ಬದುಕಿದವರು ಹಿರಿಯರಲ್ಲ. ಕುಳಿತಿದ್ದಲ್ಲಿಯೇ ಸುತ್ತಲೂ ಹುತ್ತ ಬೆಳೆದು ಬೆತ್ತವೂ ಅದರ ಮೇಲೆ ಬೆಳೆವ ತಪಸ್ವಿ ಹಿರಿಯನಲ್ಲ. ಬದುಕನ್ನು ಅಜ್ಞಾನದಲ್ಲಿ ಕಳೆದು ಮುಪ್ಪಿನಲ್ಲಿ ತಲೆ ಕೆಟ್ಟು ಮಾತನಾಡುವ ಅಜ್ಞಾನಿಗಳು ಹಿರಿಯರಲ್ಲ. ಜ್ಞಾನ, ವಿರಕ್ತಿ, ನಿರ್ಲಿಪ್ತತೆಗಳೇ ಹಿರಿತನದ ಲಕ್ಷಣಗಳೆಂಬುದನ್ನು ಕೂಡಲ ಚನ್ನಸಂಗನ ಸತಿ ಮಹಾದೇವಿಯಕ್ಕ ಸಾದೃಶ್ಯಪಡಿಸಿರುವಳು. ಮುತ್ತಿನಂತಹ ನುಡಿಯಾಡಿದೆ ಚನ್ನಬಸವಣ್ಣ. ಅಜ್ಞಾನಿಗಳು, ಲೌಕಿಕರು ವಯಸ್ಸಿನ ಮೇಲೆ ಹಿರಿಯರು ಕಿರಿಯರು ಎಂದು ನಿರ್ಧರಿಸಿ ಮಾತನಾಡುವರು. ಅರಿವುಳ್ಳವನ ಹಿರಿತನಕ್ಕೆ ವಯಸ್ಸು ಅಡ್ಡಬಾರದು. ಹಿಂದಿನ ಪುಣ್ಯದಿಂದ ಅನುಭವ ಮಂಟಪಕ್ಕೆ ಬಂದು ನಾನು ಇಂದು ಮಹಾವ್ಯಕ್ತಿಯನ್ನು ಕಂಡು ಶುದ್ಧನಾದೆ, ಸಿದ್ದರಾಮೇಶ್ವರರು ಹೇಳಿದರು. ಅಲ್ಲದೆ ಏನು ಸಿದ್ದರಾಮೇಶ್ವರರೇ, ಶಿವಕಾಮಿನಿಯಾಗಿ ನಿಕ್ಕಾಮಿಯಾದ ಶರೀರದಲ್ಲೇ ಇದ್ದು ಪ್ರಾಕೃತಿಕ ಗುಣಗಳನ್ನು ಜಯಿಸಿದ ಭೋಗಭಾಗ್ಯ ಅರಸೊತ್ತಿಗೆಗಳು ಪಾದಸೇವೆಗೈತಂದಾಗ ನಿರ್ಲಕ್ಷಿಸಿ ಬಂದ ಈ ಮಹಿಮಾನ್ವಿತೆ ಬಸವಣ್ಣನೇ ಗತಿಯೆಂದು ಶರಣಾಗತಳಾಗಿ ಬಂದಾಗ ನಾನು ನಡೆವ ಮಡಿ ಹಾಸಿದರೆ ಅದರ ಮೇಲೆ ಕಾಲಿಡದೆ ಮೈಗೆ ಹೊದ್ದಳು. ಎಂತಹ ಅಪರೂಪದ ಶರಣೆ! ಇಂತಹ ಮಹಾಮಹಾ ವ್ಯಕ್ತಿಗಳನ್ನು ದರ್ಶಿಸುವ ಸೌಭಾಗ್ಯ ಒದಗಿದ್ದು ಬಸವಣ್ಣನವರ ಕೃಪೆಯಿಂದ ಅಲ್ಲವೇ? ಮಡಿವಾಳ ಮಾಚಯ್ಯನವರು ಹೇಳಿದರು. ಮಾಚಯ್ಯನವರೇ, ಶಿವಪೂಜೆಯಲ್ಲಿ ಕರಡಿಯನ್ನು ಬಿಟ್ಟಂತೆ ಮಧ್ಯೆ ಮಧ್ಯೆ ನನ್ನ ಹೊಗಳಿಕೆ ಏಕೆ?
ಸಂಕೋಚಪಟ್ಟು ಬಸವಣ್ಣನವರು ನಸುನಕ್ಕು ನುಡಿದರು. ಬೆಲೆ ಬಾಳುವ ಮುತ್ತುಗಳು ಸಮುದ್ರದ ತಳದಲ್ಲೋ ಮನೆಯ ಪೆಟ್ಟಿಗೆಗಳಲ್ಲೋ ಇದ್ದರೆ ಅವುಗಳ ಬೆಲೆ ತಿಳಿಯುವುದೇ? ಚಿನ್ನದ ತಂತಿಯನ್ನು ತೆಗೆದುಕೊಂಡು ಅವುಗಳನ್ನು ಬಂಧಿಸಿದರೆ ಕೊರಳಹಾರವಾಗಿ ಎದ್ದು ಕಾಣುವುದು. ನೀವು ಆಸೂತ್ರವಾಗಿ ಈ ಎಲ್ಲ ಶರಣ ಮೌಕ್ತಿಕಗಳನ್ನು ಅನುಭವ ಮಂಟಪದಲ್ಲಿ ಪೋಣಿಸದಿದ್ದರೆ ಇವರೆಲ್ಲರ ವ್ಯಕ್ತಿತ್ವ ಜಗಕ್ಕೆ ಗೋಚರವಾಗುತ್ತಿತ್ತೇನು ಅಪ್ಪನವರೇ? ಇದು ಬಹುದೊಡ್ಡ ಹೊಗಳಿಕೆಯ ಮಾತು ಮಾಚಯ್ಯನವರೇ. ಮಾಡುವವರಾರು, ಮಾಡಿಸಿಕೊಳ್ಳುವವರಾರು? ನಾನು ನಿಮಿತ್ತ ಮಾತ್ರನು, ಲಿಂಗದೇವನ ಕೈಯೊಳಗಣ ಯಂತ್ರದ ಬೊಂಬೆ. ಬಸವಣ್ಣನವರು ನಿರ್ಲಿಪ್ತರಾಗಿ ನುಡಿದರು. ಬಹು ಸಮಂಜಸ ಮಾತು ಮಾಚಿದೇವರೇ. ಹುಟ್ಟಿದ ನದಿಗಳು ಮುಂದೆ ಹರಿದು ಒಂದರೊಡನೊಂದು ಸಂಗಮಿಸದಿದ್ದರೆ ಅವು ಜೀವನದಿಗಳಾಗದೆ ಅಲ್ಪಕಾಲದಲ್ಲಿ ಬತ್ತುವವು. ಜೀವಂತ ಬೃಹತ್ ನದಿಯೊಡನೆ ಸಂಗಮಿಸಿ ಬಲಗೊಂಡು ನಡೆದರೆ ಮಾತ್ರ ಸಮುದ್ರವನ್ನು ಸೇರುವವು. ಬಸವಣ್ಣನವರು ಮಹಾಜೀವನದಿ. ಎಲ್ಲ ಕಾಲ ದೇಶಗಳಲ್ಲಿ ಲಕ್ಷಾಂತರ ಹೃದಯಗಳನ್ನು ತಣಿಸುತ್ತಾ ಹರಿವ ಗಂಗೆ. ಈ ನದಿಯೊಡನೆ ಬಂದು ಬೆರೆಯದಿದ್ದರೆ ನಮ್ಮ ನಿಮ್ಮಂತಹವರೆಲ್ಲ ಅಲ್ಪಾಯುಷಿ ನದಿಗಳಾಗಿ ಬಿಡುತ್ತೇವೆ. ಈ ಅನುಭವ ಮಂಟಪವು ಸಂಗಮ ಸ್ಥಾನ. ಇದರ ಮೂಲಚೇತನ ಬಸವ ತಂದೆ. ಅಂತೆಯೇ ನಾನಿಲ್ಲಿಗೆ ಧಾವಿಸಿ ಬಂದೆ ಅಕ್ಕನು ಹೇಳಿದಳು. ಮಹಾದೇವಿ ಅಕ್ಕ ಮಾತನಾಡಿದ ಮೇಲೆ ಮುಂದೆ ಮಾತಿಲ್ಲ. ಇಲ್ಲಿಗೆ ನಿರ್ವಚನತ್ವ. ಶರಣರೇ, ನಾನು ಹೊಗಳುವೆ ಎಂದು ತಪ್ಪು ಭಾವಿಸಬೇಡಿ, ಅಥವಾ ಅಕ್ಕನ ಮುಖಸ್ತುತಿಯನ್ನೂ ನಾನು ಮಾಡುತ್ತಿಲ್ಲ. ಎಲ್ಲ ವಚನಗಳಿಗೆ ಅಧಿಕೃತತೆಯ ಮುದ್ರೆಯನ್ನು ಒತ್ತುವವನು ನಾನು ಎಂಬುದು ತಮಗೆ ತಿಳಿದಿದೆ. ಇಷ್ಟೇ ಅಲ್ಲ, ನೀವೆಲ್ಲರೂ ಕೂಡಿ ಈ ಅಲ್ಪನಿಗೆ, ನಿಮ್ಮ ಕರುಣೆಯ ಕಂದನಿಗೆ ಶಟಸ್ಥಲ ಜ್ಞಾನಿ ಎಂದು ಸಹ ಅಭಿಮಾನದಿಂದ ಕರೆದಿರುವಿರಿ. ವಚನಗಳನ್ನು ಪರಿಷ್ಕರಿಸಬೇಕಾದ ನಾನು ಪ್ರತಿಯೊಂದನ್ನು ಮನವಿಟ್ಟು ಓದಬೇಕಾಗುತ್ತದೆ. ಆದರೆ ಇಂದು ನನಗೆ ಅಪೂರ್ವ ಆನಂದವಾಗಿದೆ. ಬೆಲೆಯುಳ್ಳ ವಜ್ರವನ್ನು ಕೊಂಡ ವಜ್ರ ವ್ಯಾಪಾರಿಯಷ್ಟು ಆನಂದಿಸುತ್ತಿರುವೆ. ಏಕೆಂದರೆ ಅಕ್ಕನವರ ವಚನ ಪುಷ್ಪಗಳಲ್ಲಿ ಭಕ್ತಿಯ ಮಕರಂದ, ಸುಜ್ಞಾನದ ಸೌರಭ, ಸತ್ಕ್ರಿಯೆಯ ಸೌಂದರ್ಯ ಮೇಳವಿಸಿದೆ. ಉಪಮೆಗಳು ಅಪೂರ್ವ, ಭಾಷೆಯ ಗದ್ದಲವಿಲ್ಲ, ಸರಳ ಸಮಂಜಸ ಶಬ್ದಗಳು, ಅನುಭವಪೂರಿತವಾದ ಹೇಳಿಕೆಗಳು ಹೃದಯವನ್ನು ಅರಳಿಸುತ್ತವೆ. ತನ್ನ ಹೃದಯವನ್ನು ಚೆನ್ನನಿಗೆ ತೆರೆದಿಟ್ಟ ಈ ತಾಯಿ ತನ್ನ ವಚನಗಳಿಂದ ಅನ್ಯರ ಹೃದಯವನ್ನು ಸದ್ಭಾವನೆಗಳಿಂದ ತುಂಬಿ ಮಿಡಿಸುತ್ತಾಳೆ ಎಂದು ಚನ್ನಬಸವಣ್ಣನು ನಿರ್ಣಯಿಸಿ ನುಡಿದಾಗ ಜಯ ಜಯ ಮಹಾದೇವಿ ಅಕ್ಕ, ಉಘೇ ಉಘೇ ಅಕ್ಕ ಮಹಾದೇವಿ ಎಂಬ ಜಯಘೋಷ ಅನುಭವ ಮಂಟಪವನ್ನು ತುಂಬಿ ಮುಗಿಲನ್ನು ಮುಟ್ಟುವಂತಿತ್ತು. ಅಕ್ಕನಾಗಮ್ಮ ಶರಣೆಯರ ಗುಂಪಿನಿಂದ ಎದ್ದು ಬಂದು, ಮಾತಿನ ಮಂಟಪ ಇನ್ನೂ ಮುಗಿಯಲಿಲ್ಲ, ದಣಿದು ಬಂದ ಮಗಳಿಗೆ ಉಪಚರಿಸುವುದು ಹೀಗೆಯೇ ಎಂದು ನಕ್ಕು ನುಡಿದಳು. ಪ್ರಭುದೇವರು ಹೇಳಿ ಹೇಳಿದರು, ಈಗ ಮಂಗಲವಾಗಲಿ, ಅದಕ್ಕೆ ಮುನ್ನ ಸಭೆಗೆ ಶರಣುಗೈಯಬೇಕು ಮಹಾದೇವಿಯಕ್ಕ.
ಅಕ್ಕ ಮಹಾದೇವಿ ನಟ್ಟ ನಡುವಿನ ವೇದಿಕೆಯ ಮೇಲೆ ನಿಂತು ಕೈ ಜೋಡಿಸಿ ಸಭೆಯನ್ನು ಉದ್ದೇಶಿಸಿ ನುಡಿದಳು. ಅಯ್ಯ, ನಿಮ್ಮ ಸಜ್ಜನ ಸದ್ಭಕ್ತರ ಕಂಡೆನಾಗಿ ಎನ್ನ ಕಂಗಳ ಪಟಲ ಹರಿಯಿತ್ತೆಂದು. ಅಯ್ಯ, ನಿಮ್ಮ ಸಜ್ಜನ ಸದ್ಭಕ್ತರ ಶ್ರೀಚರಣಕ್ಕೆರಗಿದೆನಾಗಿ ಎನ್ನ ಹಣೆಯ ದುರ್ಲಿಖಿತ ತೊಡೆಯಿತ್ತೆಂದು. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣ ಸಂಗನ ಬಸವಣ್ಣನ ಪಾದವ ಕಂಡು ಮಿಗೆ ಮಿಗೆ ನಮೋ ನಮೋ ಎನ್ನುತ್ತಿರ್ದೆನಯ್ಯ. ಮಂಗಲದ ಬಳಿಕ ಶರಣ ಬಳಗವು ಸಂತಸದ ಅಮೃತವನ್ನು ಹೃದಯದ ಕೊಡದಲ್ಲಿ ಹೊತ್ತು ಚದುರಿತು. ಈಗ ಶರಣೆಯರ ಬಳಗ ತನ್ನ ಕರ್ತವ್ಯವನ್ನು ತೀಕ್ಷ್ಣಗೊಳಿಸಿತು. ಅಕ್ಕನಾಗಮ್ಮ ಒಳಮನೆಗೆ ಕರೆದೊಯ್ದಳು. ನೀಲಾಂಬಿಕೆ ಪರಿಚಯ ಮಾಡಿಕೊಂಡು ಸಂಭ್ರಮದಿಂದ ಮಾತನಾಡಿದರು. ಪ್ರಸಾದ ಸಿದ್ಧತೆಗೆ ತೊಡಗುತ್ತಿದ್ದಂತೆ ನೀಲಾಂಬಿಕೆ ಅಕ್ಕ ನೀಲಾಂಬಿಕೆ ಅಕ್ಕ ಮಹಾದೇವಿಯ ಮೈಗೆ ಬಿಸಿ ಮಾಡಿದ ಎಣ್ಣೆಯನ್ನು ತಿಕ್ಕಿ ನೆತ್ತಿಗೆ ಎಣ್ಣೆಯನ್ನು ಒತ್ತಿದಳು. ಮಳೆ ಬಿಸಿಲು ಗಾಳಿಗೆ ಸಿಕ್ಕಿ ಎಷ್ಟು ಕುಂದಿರುವೆಯಲ್ಲ ಮಹಾದೇವಿ, ಬಂಗಾರದಂತಹ ಚರ್ಮ ಸುಟ್ಟು ಹೋಗಿದೆ ಎಂದು ನೀಲಾಂಬಿಕೆ ಉದ್ಗರಿಸಿ ಎಣ್ಣೆಯನ್ನು ನವಿರಾಗಿ ತಿಕ್ಕಿದಾಗ ಅಕ್ಕ ಮಹಾದೇವಿ ಆ ವಾತ್ಸಲ್ಯಕ್ಕೆ ಮೂಕಳಾದಳು. ನೀಲಾಂಬಿಕೆ ಮಾತಿನಲ್ಲಿ ಮಾತೃತ್ವ ಪುಟಿಯುತ್ತಿತ್ತು. ನಾನು ತಣ್ಣೀರಿನಲ್ಲಿ ಮೀಯುವೆ ಅವ್ವ ಎಂದು ಅಕ್ಕ ಮಹಾದೇವಿ ನುಡಿದಾಗ ನೀಲಾಂಬಿಕೆ ನಸುನಕ್ಕು ನುಡಿವಳು. ಕಾಡು ಸ್ಮಶಾನದ ವಾಸ, ಭಿಕ್ಷಾನ್ನದ ಊಟ, ದಿಗಂಬರತ್ವ ಇವು ನಿನ್ನ ಗಂಡನ ಮನೆಯ ಉಪಚಾರಗಳವ್ವ. ಇದು ನಿನ್ನ ತವರು, ಇಲ್ಲಿ ನಿನ್ನ ಮಾತು ನಡೆಯದು, ನೀನು ನಮ್ಮ ಪುಟ್ಟ ಮಗಳಷ್ಟೇ ಎಂದು ತಲೆ ನೇವರಿಸಿ ಬಿಸಿನೀರಿನಿಂದ ತಲೆಯನ್ನು ತೊಳೆದಾಗ ಅಕ್ಕ ಮಹಾದೇವಿ ನೀಲಾಂಬಿಕೆಯ ಪಾದಗಳನ್ನು ಕಣ್ಣಿಗೆ ಒತ್ತಿಕೊಂಡಳು. ಅವ್ವ, ನಾನೆಂತಹ ಪುಣ್ಯವಂತೆ! ಬಸವಣ್ಣನಂತಹ ಅಪ್ಪ, ನಿನ್ನಂತಹ ತಾಯಿ, ಚನ್ನಮಲ್ಲಿಕಾರ್ಜುನನಂತಹ ಗಂಡ, ಪರಮಸುಖಿ ನಾನು. ಸಾಸುವೆಯಷ್ಟು ಸುಖಕ್ಕೆ ಸಂಸಾರ ಜೀವನದಲ್ಲಿ ಸಾಗರದಷ್ಟು ದುಃಖ, ತ್ಯಾಗ ಜೀವನದಲ್ಲಿ ಸಾಸುವೆಯಷ್ಟು ದುಃಖಕ್ಕೆ ಸಾಗರದಷ್ಟು ಸುಖ ಅಲ್ಲವೇ ಅವ್ವ? ಮುಗ್ಧಳಾಗಿ ಕೇಳಿದಳು. ನೀನು ಬಲು ಜಾಣ ಮಗಳು ಮಹಾದೇವಿ. ಮಾತಿನಲ್ಲಿ ನಿನ್ನಂತಹ ಚತುರೆ ನಾನಲ್ಲ. ಅನುಭವ ಮಂಟಪಕ್ಕೆ ಜ್ಞಾನ ಪಿಪಾಸುಗಳಾಗಿ ಬಂದ ದೇವರ ಮಕ್ಕಳ ಸೇವೆಯೊಂದೇ ನನ್ನ ಸರ್ವಸ್ವ, ಅದುವೇ ಮುಕ್ತಿ ಮಾರ್ಗ ಎಂದು ನಾನು ತಿಳಿದಿರುವೆ. ನಿಮ್ಮಂತಹವರ ಸೇವೆ ಮಾಡಿದರೆ ನೀವೆಲ್ಲರೂ ದೇವನಲ್ಲಿ ನನ್ನ ಪರವಾಗಿ ಮಾತನಾಡುವಿರಿ. ಎಲ್ಲರಿಂದ ಒಂದೊಂದು ಅಂಶ ಸಿಕ್ಕರೂ ನನ್ನ ಮುಕ್ತಿಪಾತ್ರೆ ತುಂಬುವುದು. ನೀಲಾಂಬಿಕೆ ಮುಗುಳ್ನಕ್ಕು ಹೇಳಿದಳು. ನನಗೆ ಹಾಡಲು ಬರದು ಎಂದು ಕೋಗಿಲೆ ಇಂಪಾಗಿ ಹೇಳಿದಂತೆ ಆಯಿತು ನಿನ್ನ ಮಾತು. ಮಾತಿನಲ್ಲಿ ಚತುರೆಯಲ್ಲ ಎಂಬುದನ್ನೇ ಎಷ್ಟು ಕಾವ್ಯಮಯವಾಗಿ ಹೇಳಿದೆಯವ್ವ. ಸರಸದ ಮಾತುಕತೆಗಳೊಡನೆ ಅಕ್ಕ ಮಹಾದೇವಿ ಮಿಂದು ಮುಗಿಸಿದಾಗ ನೀಲಾಂಬಿಕೆ ಉಡಲು ಸೀರೆಯೊಂದನ್ನು ಗಳುವಿನಿಂದ ತೆಗೆದುಕೊಟ್ಟಳು. ಅಕ್ಕ ಮಹಾದೇವಿ ಗಂಭೀರವಾಗಿ ನುಡಿದಳು. ಈಗ ಬೇಡ ಅವ್ವ, ಮಗಳೇ, ಆವೇಶದ ವರ್ತನೆ ಆದರ್ಶದ ವರ್ತನೆಯಲ್ಲ. ಆ ಸಂದರ್ಭಕ್ಕೆ ನಿನ್ನ ದಿಗಂಬರತ್ವ ಚೆನ್ನಾಗಿ ಒಪ್ಪಿತು. ನಿನ್ನ ಪೂರ್ವ ಸಂಕೋಲೆ ಹರಿದು ಪುನರ್ಜನ್ಮ ಹೊಂದಿ ಶರಣ ಬಳಗವನ್ನು ಕೂಡಿದ ಮೇಲೆ ಹಿಂದಿನ ದುರಂತ ನಾಟಕದ ಅವಶೇಷವಾಗಿ ಈ ದಿಗಂಬರತ್ವವಿನ್ನೇಕೆ ಬೇಕಮ್ಮ? ತಲೆದಡವಿ ಕೇಳಿದಳು. ಹಾಗೇನಿಲ್ಲ ತಾಯಿ, ಉಟ್ಟರೂ ಅಷ್ಟೇ ಬಿಟ್ಟರೂ ಅಷ್ಟೇ. ನನಗಾಗಿ ಬೇಡವಾದರೂ ನನ್ನನ್ನು ತನ್ನ ಮಧ್ಯೆ ಇರಿಸಿಕೊಂಡಿರುವ ಸಮಾಜದ ಸಲುವಾಗಿಯಾದರೂ ನಾನು ಉಡುವೆ. ಹಿಂದಿನ ಭಾವ ಆವೇಶಗಳು ಈಗ ನನ್ನಲ್ಲಿಲ್ಲ. ನನ್ನ ಉದ್ದೇಶವಿಷ್ಟೇ, ಅಪ್ಪ ಬಸವಣ್ಣನವರ ದಿವ್ಯಹಸ್ತದಿಂದ ಪ್ರಭುದೇವರ ಸನ್ನಿಧಿಯಲ್ಲಿ ಜಂಗಮ ದೀಕ್ಷೆಯನ್ನು ಹೊಂದಿ ಕಾವಿಯ ವಸ್ತ್ರವನ್ನು ಉಡಬೇಕು. ಹಿಂದಿನ ದುರಂತ ನಾಟಕಕ್ಕೆ ಸಂಪೂರ್ಣ ತೆರೆ ಎಳೆದು ಹೊಸ ಬಾಳಿನ ದಿವ್ಯ ದೃಶ್ಯವನ್ನು ಆರಂಭಿಸಬೇಕೆಂಬುದು. ಅದು ಅರ್ಥಪೂರ್ಣವಾದುದೇ. ಹಾಗೆಯೇ ಮಾಡು ಮಗಳೇ. ನೀಲಾಂಬಿಕೆ ಒತ್ತಾಯಿಸಲಿಲ್ಲ. ಅಕ್ಕ ಮಹಾದೇವಿ ಸಾಂಕೇತಿಕ ಜಂಗಮ ದೀಕ್ಷೆಯನ್ನು ಪಡೆದು ಕಾವಿಯ ವಸ್ತ್ರವನ್ನು ಧರಿಸಿಕೊಂಡಳು. ಶರಣರ ಅನುಗ್ರಹವನ್ನು ಹೊದ್ದು ಪುನರ್ಜನ್ಮ ಪಡೆಯುವಂತೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ನಲವತ್ತಾರನೆಯ ಅಧ್ಯಾಯ. ಇಲ್ಲಿಗೆ ಮುಕ್ತಾಯವಾಗುತ್ತೆ. ಯಾರು ಇಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಕೂಡ ಅದನ್ನು ಶೇರ್ ಮಾಡಿ. ನಿಮಗೆ ಸಮಯ ಇದ್ದಾಗ ಕೇಳಿ ಆನಂದ ಪಡ್ಬೋದು ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.